ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನನ್ನ ಬೆಸ್ಟ್ ಫ್ರೆಂಡ್ ಬರ್ಡೇ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಡಿಸೆಂಬರ್ 21 ಅವಳ ಬರ್ಡೇ ಇತ್ತು. ಅದಕ್ಕೂ ಒನ್ ವೀಕ್ ಮುಂಚೆಯಿಂದನೂ ನಾನು ಯೋಚನೆ ಮಾಡ್ತಾಯಿದ್ದೆ, ಏನು ಅವ್ಳಿಗೆ ಗಿಫ್ಟ್ ಕೊಡ್ಬೋದು. ನಮ್ಮದು ಬಹಳಷ್ಟು ವರ್ಷಗಳ ಫ್ರೆಂಡ್ಶಿಪ್ ಆಗಿರೋದ್ರಿಂದ ಇದುವರೆಗೂ ಸುಮಾರು ಗಿಫ್ಟ್ಸ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಏನು ಕೊಡೋದು ಅನ್ನೋದೇ ಒಂದು ದೊಡ್ಡ ತಲೆ ಬಿಸಿ ಆಗೋಗಿರುತ್ತೆ. ನನಗೆ ಹ್ಯಾಂಡ್ಮೇಡ್ ಗಿಫ್ಟ್ಸ್ ತುಂಬ ಇಷ್ಟ ಆಗುತ್ತೆ. ಒಂದು ಲೆಟರೇ ಆಗಿರ್ಬೋದು, ಅದರಲ್ಲಿ ಒಂದು ಪರ್ಸ್ನಲ್ ಟಚ್ ಇರುತ್ತೆ, ನನಗೆ ತುಂಬ ಖುಷಿ ಕೊಡುತ್ತೆ. ಅದು ಸಿಕ್ಕಾಪಟ್ಟೆ ವ್ಯಾಲ್ಯೂಬಲ್. ಸೊ ನಾನು ಯೂಶ್ವಲಿ ಏನಾದರೂ ಒಂದು ಹ್ಯಾಂಡ್ಮೇಡ್ ಗಿಫ್ಟ್ ಅವಳಿಗೆ ಪ್ರತಿ ವರ್ಷ ಕೊಡ್ತಾಯಿದ್ದೀನಿ. ಸೊ ಈ ಸತಿನೂ ಒಂದು ವಾಲ್ ಹ್ಯಾಂಗಿಂಗ್ ಥರ ಒಂದು ಡೆಕೋರೇಟರ್ ಮಾಡೋಣ ಅಂತ ಹೇಳಿ ಮನೇಲಿದ್ದಿದ್ದ ಕಲರ್ ಪೇಪರ್ಸಲ್ಲಿ ಫ್ಲವರ್ಸ್ ಮಾಡಿ, ಆಮೇಲೆ ಬೀಡ್ಸು, ಫೆದರ್ಸ್ ಎಲ್ಲ ತಂದಿಟ್ಕೊಂಡಿದ್ದೆ ನಾನು, ಏನಾದರೂ ಆರ್ಟ್ ಮಾಡೋದಕ್ಕೆ ಅಂಥೇಳಿ. ಅದನ್ನೆಲ್ಲ ಹಾಕಿ ಸ್ಟಿಚ್ ಮಾಡಿ, ಫೆದರ್ಸ್ ಎಲ್ಲ ಆ್ಯಡ್ ಮಾಡಿ ಒಂದು ವಾಲ್ ಡೆಕೋರೇಟರ್ ಅಥವಾ ಡ್ರೀಮ್ ಕ್ಯಾಚರ್ ಥರ ಒನ್ನ ಪ್ರಿಪೇರ್ ಮಾಡಿದ್ದೆ. ಅವಳ ಹೆಸರು ಹಾಕಿ ಅದು ಒಂಥರ ಕಸ್ಟಮೈಸ್ಡ್ ಆಗಿರಬೇಕು ಅಂತ ಹೇಳಿ. ಇದು ಬಿಟ್ಟರೆ ನಾನು ಒಂದು ಬುಕ್ಕನ್ನ ಲಾಸ್ಟ್ ಇಯರಿಂದ ಕೊಡೋ ಪದ್ಧತಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅವಳು ಇಂಗ್ಲೀಷ್ ಬುಕ್ಸ್ ಓದ್ತಾಳೆ, ಸೊ ಕನ್ನಡ ಬುಕ್ ಓದೋದಕ್ಕೆ ಎನ್ಕರೇಜ್ ಮಾಡೋಣ ಅಂತ ಹೇಳಿ ಫಸ್ಟ್ ನಾನು ಓದಿ ಅದು ಈಸಿ ಇದೆ, ಅರ್ಥ ಆಗುತ್ತೆ ಮತ್ತು ಚೆನ್ನಾಗಿದೆ ಬುಕ್ ಅಂತ ಹೇಳಿದ್ರೆ ನಾನು ಅವಳಿಗೆ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. Last Life is Beautiful book ನಂಗೆ ತುಂಬ ಇಷ್ಟ ಆಯಿತು ಜೋಗಿ ಅವ್ರದ್ದು. ಅದನ್ನು ನಾನು ಆರ್ಡ್ರ್ ಮಾಡಿ ಅವಳಿಗೆ ಲಾಸ್ಟ್ ಇಯರ್ ಗಿಫ್ಟ್ ಮಾಡಿದ್ದೆ. ಈ ಸರ್ತಿ ನಾನು ಪ್ರೀತಿಸುವವರನ್ನು ಕೊಂದು ಬಿಡಿ ಅನ್ನೋ ಬುಕ್ಕನ್ನ, ಜೋಗಿ ಅವ್ರದ್ದೇ ಇದು ಕೂಡ, ಬಹಳಷ್ಟು ಚೆನ್ನಾಗಿದೆ, ಲೈಫ್ಗೆ ಇನ್ಸ್ಪಿರೇಷನ್ ಆಗುವಂತಹ ಬುಕ್. ಇದನ್ನು ನಾನು ಅವಳಿಗೆ ಪ್ರೆಸೆಂಟ್ ಮಾಡಿದೆ. ಅದು ಬಿಟ್ಟು ಒಂದು ಶೋ ಪೀಸ್ ಥರ ಒಂದು ಲ್ಯಾಂಪ್ ಟೈಪ್ ಒಂದು ಪ್ರೆಸೆಂಟ್ ಮಾಡಿದೆ. ನಾನು ಊರಲ್ಲಿಲ್ಲ ಅಂತ ಅವಳು ಅಂದ್ಕೊಂಡಿದ್ಲು. ಸೊ ಅವಳ ಬರ್ಡೇ ಹಿಂದಿನ ದಿನ ಬಂದು ನಾನು ಫ್ರೂಟ್ ಕೇಕ್ ಮತ್ತು ಸ್ವಲ್ಪ ಡೆಕೋರೇಷನ್, ಸ್ವಲ್ಪ ಜಾತ್ರೆ ಆಗಿತ್ತು, ಸ್ಟಿಲ್ ಡೆಕೋರೇಷನ್ ಎಲ್ಲ ಮಾಡಿ ಅವಳಿಗೆ ನಾನೇನೋ ಆರ್ಡ್ರ್ ಮಾಡಿದ್ದೀನಿ ಫುಡ್ಡು, ನಮ್ಮ ಮನೆಗೆ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗು ಅಂತ ಹೇಳಿದ್ದೆ. ಸೊ ಅವಳು ಅದನ್ನು ತೊಗೊಂಡು ಹೋಗೋಕ್ಕೆ ಅಂತ ಹೇಳಿ ಬಂದಿದ್ಲು. ಬಟ್ ಅವಳಿಗೆ ನನ್ನನ್ನು ನೋಡಿ ಫುಲ್ ಸರ್ಪ್ರೈಸ್ ಆಯಿತು. ಈ ಗಿಫ್ಟ್ಸ್ ಎಲ್ಲದಕ್ಕಿಂತ ಅವಳಿಗೆ ಅದು ದೊಡ್ಡ ಸರ್ಪ್ರೈಸ್ ಮತ್ತು ಖುಷಿಯಾಗಿತ್ತು ಬರ್ಡೇಗೆ.
ಏನಿದು?
ಸರ್ಪ್ರೈಸ್.
ನಿನ್ನ ಅಜ್ಜಿ ಶಿವಮೊಗ್ಗಲ್ಲಿದ್ದೀನಿ ಅಂತ ಹೇಳಿದೆ.
ನಮ್ಮ ಅಜ್ಜಿ ಶಿವಮೊಗ್ಗ ಅಲ್ಲೇ ಇದ್ದಾರೆ.
ಮಂಗ ಯಾವಾಗ ಬಂದೆ?
ನಿನ್ನೆ ನೈಟೇ ಬಂದೆ ನಾನು 12 o'clock. ಅದಕ್ಕೆ ನಿಂಚೂರು ಲೇಟ್ ಆಗಿದ್ದು ವಿಶ್ ಮಾಡೋದಕ್ಕೆ. Happy birthday.
Thank you.
Super ಆಗಿ ರೆಡಿ ಆಗಿದೆ.
ನೀನ್ ಇರೋದೆಷ್ಟು ಖುಷಿ ಆಗ್ತದೆ ಗೊತ್ತಾ? ನಿನ್ನ ಅಜ್ಜಿ ಏನು ಹೇಳ್ದಿರ ಏನು ಹೇಳ್ದಿರ, ಏನೋ ಎಲ್ಲ ತಗೊಂಡ್ ಬಾ ತಗೊಂಡ್ ಬಾ ಅಂತ ಹೇಳಿ ಮಂಗ.
ನಾನು ಮಧ್ಯಾಹ್ನದಿಂದ. ನಡಿ.
ಏನಿದು? ಹಾಯ್. ತುಂಬಾ ಖುಷಿ ಆಗ್ತದೆ ನೀನ್ ಇರೋದು. ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ನಂಗೆ ಗೊತ್ತಿತ್ತು ನೀನು ಎಕ್ಸ್ಪೆಕ್ಟ್ ಮಾಡಿರಲ್ಲ ಅಂತ.
ಅಲ್ಲ, ಇಷ್ಟೊಂದು ಬುದ್ಧಿ ಕಮ್ಮಿ ಆಗಿದೆ ನನಗೆ.
ನನಗೆ ಬುದ್ಧಿ ಜಾಸ್ತಿ ಇರೋದು, ನೀನು ಕಮ್ಮಿ ಆಗಿರೋದಲ್ಲ. ಕಟ್ ಮಾಡು. ಫ್ರೂಟ್ ಕೇಕ್ ಮಾಡಿದ್ದೀನಿ ನಾನೇ.
ಎಲ್ಲ ಏನೇನೋ ಡೆಕೋರೇಟ್ ಮಾಡಿದ್ಯಾ?
ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನಾನೇ ಪನ್ನೀರ್ ಬಿರಿಯಾನಿ ಕುಕ್ ಮಾಡಿದ್ದೆ, ಮತ್ತು ಜಾಮೂನ್ ಮಾಡಿದ್ದೆ. ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಫ್ರೂಟ್ ಕೇಕ್ ಕಟ್ ಮಾಡಿದ್ವಿ. ಒಂದು ಬೆಸ್ಟ್ ಡೇ ಅಂತ ಹೇಳ್ಬೋದು. ಅವಳು ಖುಷಿಯಾಗಿದ್ಲು. ಸೊ ಇದು ನನ್ನ ಬೆಸ್ಟ್ ಫ್ರೆಂಡ್ ಬರ್ಡೇ ವ್ಲಾಗ್. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಕನ್ನಡ ಬುಕ್ಸ್ ಯಾವ್ದು ಚೆನ್ನಾಗಿದೆ ಅಂತ ಅನಿಸುತ್ತೆ, ಸಜೆಷನ್ಸ್ ಕೊಡೋರು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you.